ಆದರೆ ಹತ್ಯೆಯಾದ ನಂತರ ಪ್ರಚೋದನಕಾರಿ ಪೋಸ್ಟ್ ವಿರುದ್ಧ ಕ್ರಮಕ್ಕೆ ಮುಂದಾದಂತಹ ಕಾಕಿ ಮೃತಿಕಾರದ ಪೋಸ್ಟ್ ಸಂಬಂಧ ಹನ್ನೆರಡು ಪ್ರಕರಣ ದಾಖಲಾಗಿದೆ ಮುಲ್ಕಿ ಉರುವ ಬರ್ಕೆ ಮಂಗಳೂರು ಉತ್ತರ ಠಾಣೆ ಮಂಗಳೂರು ದಕ್ಷಿಣ ಮೂಡುಬಿದ್ರೆ ಕಾವೂರು ಠಾಣಾ ವ್ಯಾಪ್ತಿಯಲ್ಲಿ ಏಳು ಪೊಲೀಸ್ ಠಾಣೆಗಳಲ್ಲಿ ಎಫ್ಐಆರ್ ದಾಖಲಾಗಿದೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪೋಸ್ಟ್ಗಳ ವಿರುದ್ಧ ಕ್ರಮ ವಾಟ್ಸ್ಆಪ್ ಸಂದೇಶದ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಹಿಂದೂ ಮುಸ್ಲಿಮ್ ಪೇಜ್ಗಳಲ್ಲಿ ಪರಸ್ಪರ ದ್ವೇಷ ಸಂದೇಶ ಸೊ ಶತ್ರು ಸಂಹಾರ ಶುರುವಾಗಿದೆ ಪ್ರತಿರೋಧ ಅಪರಾಧವಲ್ಲ ಅಂತ ಬ್ಯಾರಿ ರಿಯಲ್ ನವಾಬ್ ಹಿಂದೂ ಮಂತ್ರ ಹೀಗೆ ನೀವು ನೋಡ್ತಾ ಇದ್ರೆ ಪೋಸ್ಟ್ಗಳನ್ನು ನಮಗೆ ಯಾವುದೇ ಉತ್ತರ ಬೇಡ ರಕ್ತಕ್ಕೆ ರಕ್ತ ಬೇಕು ಅಂತ ಇನ್ನು ಹಿಂದೂ ಮುಸ್ಲಿಮ್ ಪೇಜ್ಗಳಿಂದ ಪರಸ್ಪರ ದ್ವೇಷದ ಪೋಸ್ಟ್ಗಳು ಶತ್ರು ಸಂಹಾರ ಶುರುವಾಗಿದೆ ಬ್ಯಾರಿ ರಾಯಲ್ ನವಾಬ್ ಹಿಂದೂ ಮಂತ್ರ ಪೇಜ್ಗಳು ಸುಹಾಸ್ ಬಲಿದಾನ ವ್ಯರ್ಥವಾಗೋದಕ್ಕೆ ಬಿಡೋದಿಲ್ಲ ಅಂತ ಅಪೋಸಿಟ್ ಆಗಿ ನಮ್ಮ ಬಲವನ್ನು ಈಗ ತೋರಿಸ್ತಾ ಇದ್ದಲ್ಲಿ ಒಂದೊಂದು ದಿನ ನಾವೇ ಇರೋದಿಲ್ಲ ಅನ್ನೋ ಪೋಸ್ಟ್ ಕೂಡ ಬರ್ತಾ ಇದೆ ನಮಗೆ ಯಾವುದೇ ಉತ್ತರ ಬೇಡ ರಕ್ತಕ್ಕೆ ರಕ್ತವೇ ಉತ್ತರ ಹಿಂದೂ ಮಂತ್ರ ಪೇಜ್ನಿಂದ ಪ್ರತೀಕಾರದ ಪೋಸ್ಟ್ ಸೊ ಹಿಂದೂ ಮುಸ್ಲಿಂ ಪೇಜ್ಗಳಲ್ಲಿ ಪರಸ್ಪರ ದ್ವೇಷ ಸಂದೇಶ ಈಗ ಕಂಡು ಬರ್ತಾ ಇದೆ ಶತ್ರು ಸಂಹಾರ ಶುರುವಾಗಿದೆ ಅಂತ ಒಂದು ಕಡೆ ಇನ್ನೊಂದು ಕಡೆ ನೀವು ನೋಡ್ತಾ ಇದ್ದೀರ ಈ ಘಟನೆಯನ್ನು ಸಮರ್ಥಿಸ್ಕೊಂಡು ಕೆಲವರು ಇನ್ನಷ್ಟು ಜನ ಇದಕ್ಕೆ ಉತ್ತರ ಸಿಗುತ್ತೆ ಆದಷ್ಟು ಬೇಗ ಅಂತ ಮತ್ತೊಂದು ಕಡೆ ಮನಿ ಈಗ ಪರಮೇಶ್ವರ್ ಜೊತೆ ಮುಸ್ಲಿಂ ಮುಖಂಡರು ಸ್ಥಳೀಯ ಮುಖಂಡರು ಬಂದು ಮಾತನಾಡ್ತಿದ್ದಾರೆ ಏನಾಗ್ತಿದೆ ಮೀಟಿಂಗ್ ನಲ್ಲಿ ನೋಡೋಣ ಮಾಡಿದ್ದೇವೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತೇವೆ ಅಂತ ನಮ್ಗೆ ಸುತ್ತ ಇದು ಕೊಟ್ಟಿದ್ದಾರೆ ಅವರಿಗೆ ನಮಗೆ ಬಹಳ ಭರವಸೆ ಕೊಟ್ಟಿದ್ದಾರೆ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು ಯಾವುದೇ ರೀತಿಗಳಲ್ಲಿ ಇಂಥ ಅನಾಹುತಗಳಾಗಬಾರ್ದು ಗುಂಪು ಹತ್ಯೆ ಆಗಬಾರ್ದು ಬಂದ್ ಆಗಬಾರ್ದು ಪ್ರಚೋದನಕಾರಿ ಭಾಷಣ ಆಗಬಾರ್ದು ಇದು ಯಾವುದು ಇಲ್ಲದೆ ಹಿಂದೆ ಗತವೈಭವ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಮರಸ್ಯದ ಬದುಕು ಮತ್ತೆ ಮರುಸ್ಥಾಪನೆ ಆಗುವಂತಾಗಬೇಕು ವಿಶ್ವಾಸದಿಂದ ವಿದ್ಯಾರ್ಥಿಗಳು ಮತ್ತು ಯಾವುದು ಆರೋಗ್ಯಕ್ಕೆ ಬೇಕಾದಂಥ ಜನ ದಕ್ಷಿಣ ಕನ್ನಡ ಜಿಲ್ಲೆಗೆ ಆರಾಮವಾಗಿ ಬರುವಂತಾಗಬೇಕು ಅಂತ ಹೇಳಿ ನಾವು ಸಲಹೆ ಕೊಟ್ಟಿದ್ದೇವೆ ಅದ ಈ ಬಗ್ಗೆ ಅವರು ಬಹಳ ವಿನಮ್ರವಾಗಿ ಅದನ್ನು ಸ್ವೀಕರಿಸಿದ್ದಾರೆ ಮತ್ತು ಸರ್ಕಾರ ನಮ್ಮೊಟ್ಟಿಗೆ ನಿಮ್ಮೊಟ್ಟಿಗೆ ಇದು ಖಂಡಿತ ಇದೆ ಯಾವುದೇ ಕಾರಣಕ್ಕೆ ಅಹಿತಕರ ಘಟನೆಗೆ ಮುಂದಿನಲ್ಲಿ ಅವಕಾಶ ಕೊಡುವುದಿಲ್ಲ ಕಟ್ಟುನಿಟ್ಟಿನ ಕಾನೂನು ಕ್ರಮವನ್ನು ಜರುಗಿಸ್ತೇವೆ ನೀವು ಭಯ ನಾವು ನಿಮ್ಮ ಮುಂದೆ ಇದ್ದೇವೆ ಅಂತ ನಮಗೆ ಖಂಡಿತ ಬೇಕಾದ ಭರವಸೆಯನ್ನು ಕೊಟ್ಟಿದ್ದಾರೆ ಯಾವ ಬೇಡಿಕೆಗಳು ಇಲ್ಲ ನಮ್ಮಲ್ಲಿ ನಮ್ಮ ಬೇಡಿಕೆಗಳಿಲ್ಲ ಅದನ್ನು ಕೆಲವು ಕೆಲವು ವಿಚಾರ ಅವ್ರ ತಿಳಿಸಿದ್ದೇವೆ ಅವರೀಗ ಅದು ಪ್ರೆಸ್ ಮೀಟ್ ಮಾಡಿ ಅವರು ತಿಳಿಸ್ತಾರೆ ಈಗ ಏನಿಲ್ಲ ಯಾರ ವಿರುದ್ಧವೂ ಆಕ್ರೋಶ ಇಲ್ಲ ನಮ್ಮದು ನಮ್ಮ ಇಲ್ಲಪ್ಪ ನಾವು ನಾವು ದೂರು ಕೊಟ್ಟದಿದ್ದರೆ ಪ್ರಚೋದನಕಾರಿ ಮಾತಾಡುವವರ ವಿರುದ್ಧ ಏನಾದರೂ ಕಾನೂನು ಕ್ರಮಕ್ಕೆ ಕೈಗೊಳ್ಳಿ ಅದರಿಂದಾಗಿ ಇದೆಲ್ಲ ಆಗ್ಲಿಕ್ಕೆ ಕಾರಣ ಅಂತ ಹೇಳಿದ್ದೇವೆ ಅಷ್ಟೇ ಬೇರೆ ಏನು ನಾವು ಪರ್ಟಿಕ್ಯುಲರ್ ಆಗಿ ವೈಯಕ್ತಿಕವಾಗಿ ಯಾರ ಮೇಲೆ ದೂರು ಕೊಟ್ಟಿಲ್ಲ ಗದ್ದಲ ಏನಿಲ್ಲ ಮಾತಾಡುವಾಗ ಒಬ್ಬರು ಮಾತಾಡುವಾಗ ಇನ್ನೊಬ್ಬರು ಬೇರೆ ವಿಚಾರವನ್ನು ಕೂಡಲೇ ಸಹಜವಾಗಿ ಹಾಗೆ ಮಾತಾಡ್ತದೆ ಅದೇ ಒಂದು ಗದ್ದಲ ಅದಲ್ಲದೆ ಇದು ಸಹಜವಾಗಿ ಬೇರೆ ಏನಿಲ್ಲ ಇಲ್ಲಿ ಇವತ್ತು ಗದ್ದಲ ಆಗಲಿಲ್ಲ ಗೊಂದಲ ಆದ್ದು ನಿನ್ನೆ ಮೊನ್ನೆ ಅಲ್ಲ ಅದುವೇ ದೊಡ್ಡ ಇಶ್ಯೂ ಇದು ದೊಡ್ಡ ಇಶ್ಯೂ ಅಲ್ಲ ಅವರವರ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಾಗ ಸ್ವಲ್ಪ ಒಬ್ಬ ಏರಿದ ಧ್ವನಿಯಲ್ಲಿ ಮಾತಾಡುವುದು ಒಬ್ಬ ತಗ್ಗಿದ ಧ್ವನಿಯಲ್ಲಿ ಮಾತಾಡುವುದು ಅದಲ್ಲದೆ ಏನು ನಾವು ಮಾತಾಡಲಿಲ್ಲ ನಾವು ಈ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರು ಗೌರವದಿಂದ ನೆಮ್ಮದಿಂದ ನಮಗೆ ಬದುಕಬೇಕು ಈ ಬಿ ಜೆ ಪಿಯವರು ಕೋಮುವಾದಿಗಳು ಅವರ ಅಟ್ಟಹಾಸದಲ್ಲಿ ನಮಗೆ ಮಾನಸಿಕವಾಗಿ ಹಿಂಸೆ ಕೊಡುತ್ತಿರುವಂಥ ಸಂದರ್ಭದಲ್ಲಿ ನಮ್ಮ ಪಕ್ಷ ಸರ್ಕಾರ ಇದೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ ನಮ್ಮ ಸರ್ಕಾರದ ಮಂತ್ರಿಗಳು ಬಂದಿದ್ದಾರೆ ನಮ್ಮ ಉಸ್ತುವಾರಿ ಸಚಿವರು ಬಂದಿದ್ದಾರೆ ನಮ್ಮ ಮನಸ್ಸಿನ ನೋವುಗಳು ನಾವು ಅವರ ಹತ್ರ ಹೇಳಬೇಕಲ್ಲ ಅದಕ್ಕೆ ನಾವೆಲ್ಲ ಅಲ್ಪಸಂಖ್ಯಾತ ವಿಭಾಗ ವರು ನಾವೆಲ್ಲ ಒಟ್ಟಿಗೆ ಬಂದು ನಮ್ಮ ನಮ್ಮ ಒಂದು ಮನಸ್ಸಿನ ನೋವನ್ನು ಅವರಲ್ಲಿ ತಿಳಿಸುವಂತ ಕೆಲಸ ಮಾಡಿದ್ದೇವೆ ಅದಕ್ಕೆ ಸೂಕ್ತವಾದಂಥ ಸರಿಯಾದ ಪರಿಹಾರವನ್ನು ಮಾಡ್ತೇವೆ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ ನಮಗೆ ಅವರಲ್ಲಿ ವಿಶ್ವಾಸ ಇದೆ ನಾವು ನಮ್ಮ ಒಂದೇ ಒಂದು ಅಭಿಪ್ರಾಯ ನಮ್ಮ ಜಿಲ್ಲೆ ಒಂದು ಸೌಹಾರ್ದತೆ ಜಿಲ್ಲೆ ಆಗಬೇಕು ಕೋಮುವಾದಿಗಳ ಅಟ್ಟಹಾಸ್ಯಕ್ಕೆ ಬಲಿಯಾಗುವಂಥ ಜಿಲ್ಲೆ ಆಗಬಾರದು ಇದು ನಮ್ಮ ಮೂಲ ಉದ್ದೇಶ ಅದನ್ನೇ ನಾವು ಇವತ್ತು ನಮ್ಮ ನಾಯಕರ ಹತ್ರ ನಾವು ಬೇರೇನೂ ಅಲ್ಲಿ ನಡೀಲಿಲ್ಲ ನಡೆಯುವುದಿಲ್ಲ ನಡೀಲಿಕ್ಕೆ ನಾವು ಬಿಡುವುದಿಲ್ಲ கொட்டும் அந்த <small> <gefil small> <gefil small> <small> ಇಲ್ಲ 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 ಅದು ನಮಗೆ ಮೊದಲೇ ಗೊತ್ತಿದೆ ಈ ಹಿಂದೆ ಅದರ ಬಗ್ಗೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಬೆಳಿಗ್ಗೆ ಪೊಲೀಸ್ ಇಲಾಖೆಯವರು ಅವರಿಗೆ ಬ್ರೀಫಿಂಗ್ ಮಾಡುವಾಗ ಹೀಗೆ ಹಿಡಿದಂಥ ದುಷ್ಕರ್ಮಿ ಯಾರಿದ್ದಾರೋ ಅವರು ಅವರು ಹೀಗೆ ಯಾಕೆ ನೀವು ಹೊಡೆದದ್ದು ಅಂತ ಹೇಳಿದರೆ ಹೀಗೆ ದೇಶ ವಿರೋಧಿ ಘೋಷಣೆಯನ್ನು ಕೂಗಿದ ಅದಕ್ಕೆ ಬೇಕಾಗಿ ನಾವು ಹೊಡೆದದ್ದು ಅಂತ ಹೇಳಿ ಅವ ಅವರು ಹೇಳಿದರು ಅಂತ ಹೇಳಿ ಅದನ್ನು ನಾನು ಹೇಳಿದೆ ಆದರೆ ಅದು ಪತ್ರಿಕೆಯಲ್ಲಿ ಮಾಧ್ಯಮಗಳಲ್ಲಿ ಅದು ತಿರುಚು ಬಂದಿದೆ ಮಧ್ಯಾಹ್ನ ಅದರ ಬಗ್ಗೆ ನಾನು ಸ್ಪಷ್ಟವಾಗಿ ನಾನು ಕೊಟ್ಟಿದ್ದೇನೆ ಅದು ಅಲ್ಲಿಗೆ ಸಮಸ್ಯೆ ಮುಗಿದಿದೆ ನಮಗೆ ಅದರ ಬಗ್ಗೆ ಯಾವುದೇ ಇಲ್ಲ ನಾನು ಶಾವುಲ ಜಿಲ್ಲಾ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ನಾನು ಎಂ ಎಸ್ ಸ್ವಾಮದ ಕೆ ಪಿ ಸಿ ಸ್ಥಳೀಯ ಮುಖಂಡರು ಅಲ್ಲಿ ಮಾತನಾಡ್ತಾ ಇದ್ದರು ಅವರು ಹೇಳುವಂಥದ್ದು ಸೌಹಾರ್ದದಿಂದ ಇರಬೇಕು ಅಂತ ಜೊತೆಗೆ ಬಿ ಜೆ ಪಿ ಪಕ್ಷದ ಬಗ್ಗೆ ಕೂಡ ಕೆಲವರು ಮಾತಾಡ್ತಿದ್ರು ಮೇ ಬಿ ಕೆ ಪಿ ಸಿ ಸಿ ಆ ಸದಸ್ಯರು ಕೆಲವರು ಇರೋರಲ್ಲಿ ಸೊ ಅವರು ಮತ್ತು ಕೆಲವೊಂದು ಮುಸ್ಲಿಂ ನಾಯಕರು ಕೂಡ ಬಂದು ಮಾತನಾಡಿದ್ದಾರೆ ಸ್ಥಳೀಯ ಮುಸ್ಲಿಂ ನಾಯಕರಿಂದ ಪರಮೇಶ್ವರ್ಗೆ ಒಂದಷ್ಟು ಮಾಹಿತಿಯನ್ನು ನೀಡಲಾಗಿದೆ